ಇದನ್ನು ಮಾಡಲಿಲ್ಲ ಅಂತಂದರೆ ಅದರಿಂದ ಏನಾಗುತ್ತೆ? ಅದರ ಪ್ರ ಅದರ ಒಂದು ಫಲ ಇವತ್ತು ನಮಗೆ ಗೊತ್ತಾಗುವುದಿಲ್ಲ, ತಕ್ಷಣ ನಮಗೆ ಗೊತ್ತಾಗದೇ ಇರಬಹುದು. ಇವತ್ತೊಂದು ದಿವಸ ನಾವು ಧಾರ್ಮ ಧರ್ಮಾಚರಣೆಯನ್ನು ಬಿಟ್ಟಿದ್ದೀವಿ ಅಂತಂದರೆ ತಕ್ಷಣ ಇವತ್ತೇ ಏನೋ ಆಗಿಬಿಡುತ್ತೆ, ಇವತ್ತೇ ಎಲ್ಲ ಮುಳುಗೋಗುತ್ತೆ ಅಂತ ಹಾಗಾಗದೇ ಇರಬಹುದು. ಒಬ್ಬ ಕೆಲಸಕ್ಕೆ ಹೋಗ್ತಾ ಇದ್ದಾನೆ, ಒಂದು ವರ್ಷ ಚೆನ್ನಾಗಿ ಕೆಲಸ ಮಾಡಿದ್ದಾನೆ, ಚೆನ್ನಾಗಿ ಕಷ್ಟಪಟ್ಟಿದ್ದಾನೆ, ಸಂಪಾದನೆ ಮಾಡಿದ್ದಾನೆ. ಮುಂದಿನ ವರ್ಷ ಕೆಲಸಕ್ಕೆ ಹೋಗೋದು ಬಿಟ್ಟಿದ್ದಾನೆ, ಏನೂ ಮಾಡದೆ ಸೋಂಬೇರಿಯಾಗಿ ಮನೆಯಲ್ಲಿ ಕೂತಿದ್ದಾನೆ. ಏನಾಗುತ್ತೆ? ಏನಾಗೋದಿಲ್ಲ. ತಕ್ಷಣ ಏನೋ ಅವನಿಗೇನು ತೊಂದರೆ ಏನಾಗೋದಿಲ್ಲ. ಯಾಕಂದರೆ ಒಂದು ವರ್ಷ ಕೆಲಸ ಮಾಡಿದ್ದರಿಂದ ಅದರ ಫಲ ಎಲ್ಲ ಇವನ ಕೈಯಲ್ಲಿದೆ. ಆ ಒಂದು ವರ್ಷದಲ್ಲಿ ಕಷ್ಟಪಟ್ಟು ಏನು ಸಂಪಾದನೆ ಮಾಡಿದ್ದಾನೋ ಅದು ಇವನ ಕೈಯಲ್ಲಿದೆ. ಆದರೆ ಒಂದು ಇವ ಇವತ್ತು ಕೆಲಸ ಬಿಟ್ಟು ಮನೆಯಲ್ಲಿ ಕೂತ ತಕ್ಷಣವೇ ಅವನಿಗೇನೋ ಆಗಿಬಿಡುತ್ತೆ, ಅವನು ಭಿಕ್ಷೆ ಬೇಡಬೇಕಾಗಿ ಬರುತ್ತೆ ಅಂತೇನಿಲ್ಲ. ಇವತ್ತು ಅವನಿಗೆ ತಕ್ಷಣ ಏನು ತೊಂದರೆ ಆಗದೇ ಇರ್ಬೋದು. ಆದರೆ ಯಾವಾಗ ಅವನು ಸಂಪಾದನೆ ಮಾಡಿದ್ದೆಲ್ಲ ಕ್ಷೀಣವಾಗುತ್ತೋ ಆಗ ಪುನಃ ಅವನು ಭಿಕ್ಷೆ ಬೇಡಬೇಕಾಗಿ ಬರುತ್ತೆ. ಏನು ಮಾಡುವುದು ಈಗ, ಎಂತ ಮಾಡುವುದು, ನಾನು ಎಲ್ಲಿಗೆ ಹೋಗುವುದು ಅಂತ ವಿಚಾರ ಪಡಬೇಕಾಗಿ ಬರುತ್ತೆ. ಆದ್ದರಿಂದ ಕೆಲವರು ಹಂಗೆ ತಿಳ್ಕೊಂಡಿರ್ತಾರೆ, ನಾವು ಏನು ಮಾಡಿ ಮಾಡ್ತಾ ಇಲ್ಲ, ಮಾಡೋದು ಬಿಟ್ಟಿದ್ದೀನಿ, ಆದರೂ ಚೆನ್ನಾಗೇ ಇದ್ದೀನಲ್ವ, ಏನಾಯಿತು, ಏನು ತೊಂದರೆ ಆಯಿತು, ಇವತ್ತೊಂದು ದಿವಸ ಸಂಧ್ಯಾ ವಂದನೆ ಮಾಡಲ್ಲ, ಏನಾಗುತ್ತೆ, ಏನು ತೊಂದರೆ ಆಯಿತು ಅದರಿಂದ ಅಂತ ಅನಿಸುತ್ತೆ ಕೆಲವರಿಗೆ. ಇವತ್ತು ನಾನು ಸಂಧ್ಯಾ ವಂದನೆ ಮಾಡಿದ್ದೀನಿ, ಆದರೂ ನಾನು ಅಂದ್ಕೊಂಡ ಹಾಗೆ ಆಗಲಿಲ್ಲ, ಇವತ್ತು ನಾನು ಸಂಧ್ಯಾ ವಂದನೆ ಮಾಡಿಲ್ಲ, ಆದರೂ ಚೆನ್ನಾಗೇ ಇದೆ, ಏನು ತೊಂದರೆ ಆಗಿಲ್ಲ, ಆದ್ದರಿಂದ ಇದೆಲ್ಲ ಯಾಕೆ ಮಾಡಬೇಕು ಅದು ಇದು ಅಂತ ಕೆಲವರಿಗೆ ಅನಿಸುತ್ತೆ. ಆದರೆ ಇಲ್ಲಿ ಯಾವುದೂ ಸಹ ತಕ್ಷಣ ಆಗದೇ ಇರಬಹುದು, ಆದರೆ ಅದೊಂದು ಫಲ ಇದ್ದೇ ಇರುತ್ತೆ. ಅದು ಯಾವತ್ತಾದರೂ ಒಂದು ದಿವಸ ನಮ್ಮನ್ನು ಹುಡುಕೊಂಡು ಬಂದೇ ಬರುತ್ತೆ. ಹಾಗಾಗಿ ಒಂದು ದಿವಸ ನಾವು ಸಂಧ್ಯಾವಂದನೆ ಮಾಡದೇ ಇದ್ದರೆ ಏನಂತೆ, ಒಂದು ದಿವಸ ದೇವ ದೇವತಾರಾಧನೆ ಮಾಡದೇ ಇದ್ದರೆ ಏನಂತೆ, ಒಂದು ದಿವಸ ನಮ್ಮ ಜಪವನ್ನು ಮಾಡದೇ ಇದ್ದರೆ ಏನಂತೆ ಅಂತ ಹೇಳೋಕ್ಕಾಗೋದಿಲ್ಲ. ಒಂದು ದಿವಸ ಮಾಡದೇ ಇದ್ದರೂ ಅದು ತಪ್ಪೆ, ಅದು ಅಪರಾಧ, ಅದು ತಪ್ಪೇ ಆಗುತ್ತೆ. ಹೇಗೆ ಲೋಕದಲ್ಲಿ ಒಬ್ಬ ಒಂದು ಒಬ್ಬ ವರ್ಷದಲ್ಲಿ ಸುಮಾರು ದಿವಸ, ಒಂದು ಸುಮಾರು ಒಂದು ಮುನ್ನೂರು ದಿವಸ ದಿವಸ ಬಸ್ಸಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತಾನೆ. K S R T C ಬಸ್ಸಲ್ಲಿ ಒಂದು ಕಡೆ ಹತ್ಕೊಂಡು ಇನ್ನೊಂದು ಕಡೆಗೆ ಹೋಗಿ ಬರ್ತಾ ಇರ್ತಾನೆ. ದಿವಸ ದಿವಸ ಬಸ್ ಹತ್ತಾನೆ, ಟಿಕೆಟ್ ತೊಗೊಳ್ತಾನೆ, ಇಲ್ಲಿಂದ ಅಲ್ಲಿಗೆ ಹೋಗ್ತಾನೆ, ಬರ್ತಿರ್ತಾನೆ. ಅವನು ಹೇಳ್ದ, ನಾವು ವರ್ಷದಲ್ಲಿ ಮುನ್ನೂರು ದಿವಸ ಟಿಕೆಟ್ ತೊಗೊಂಡು ಓಡಾಡ್ತಿದ್ದೀನಲ್ವ, ಒಂದು ದಿವಸ ಟಿಕೆಟ್ ತೊಗೊಳ್ಳದೆ ಬಸ್ಸಲ್ಲಿ ಓಡಾಡ್ತೀನಿ ಅಂತಂದರೆ, ಒಂದು ದಿವಸ ನಾನು ಆ ಥರ ಓಡಾಡ್ತೀನಿ, ಟಿಕೆಟ್ ಇಲ್ಲದೇನೆ ಓಡಾಡ್ತೀನಿ ಅಂತಂದರೆ ಅದು ತಪ್ಪೆ. ದಿವಸ ನೀನು ಯಾವಾಗ ಯಾವಾಗ ನೀನು ಬಸ್ಸಲ್ಲಿ ಓಡಾಡ್ತೀಯೋ ಆವಾಗ ಟಿಕೆಟ್ ತೊಗೊಳ್ಳೇಬೇಕು. ಅದಕ್ಕೆ ಎಷ್ಟು ದುಡ್ಡು ಕೊಡಬೇಕು, ಎರಡು ರೂಪಾಯಿ, ನಾಲ್ಕು ರೂಪಾಯಿ, ಹತ್ತು ರೂಪಾಯಿ ಎಷ್ಟಾಗುತ್ತೋ ಅಷ್ಟು ನೀನು ಕೊಡುವುದು ಕೊಡಲೇಬೇಕು. ಕೊಟ್ಟರೆ ಮಾತ್ರ ನೀನು ಸರಿಯಾಗಿ ಪ್ರಯಾಣ ಮಾಡಿದ ಹಾಗಾಗುತ್ತೆ. ಒಂದು ದಿವಸ ನೀನು ಕೊಡದೆ ಪ್ರಯಾಣ ಮಾಡಿದರೂ ಅದು ತಪ್ಪು ಅಂತಲೇ ಲೆಕ್ಕ. ಕಾನೂನಿನ ಪ್ರಕಾರ ಅದು ತಪ್ಪೆ. ಯಾರಾದರೂ ಕಾನೂನು ಗೊತ್ತಿರುವವರು ಯಾರಾದರೂ ಇಲ್ಲ ಇಲ್ಲ ಅದೇನು ತಪ್ಪೇನಿಲ್ಲ ಪರವಾಗಿಲ್ಲ ಅಂತ ಹೇಳೋಕ್ಕಾಗುತ್ತಾ? ಹಾಗೆ ಹೇಳೋಕ್ಕಾಗೋದಿಲ್ಲ. ಒಂದು ದಿವಸ ದುಡ್ಡಿಲ್ಲದೆ ಟಿಕೆಟ್ ತೊಗೊಳ್ಳದೆ ಪ್ರಯಾಣ ಮಾಡಿದರೂ ಅದು ತಪ್ಪೆ.
ಅಲ್ರಿ, ಒಂದು ದಿವಸ ನಾನು ಕೊಡುವಂತಹ ಹತ್ತು ರೂಪಾಯಿ ಇಲ್ಲದೆ ಇದ್ದಿದ್ದರಿಂದ ಆರ್ ಟಿ ಸಿಗೆ ಏನು ನಷ್ಟ ಅಂತಂದರೆ ಏನು ನಷ್ಟ ಲಾಭದ ವಿಚಾರ ಅಲ್ಲ, ಇದು ನಿಯಮ. ಏನು ಲಾಭ ಆಯಿತು ಏನು ನಷ್ಟ ಆಯಿತು ಅನ್ನೋದಲ್ಲ ವಿಚಾರ ಇಲ್ಲಿ. ಒಂದು ದಿವಸ ಇವನು ಕೊಡದೆ ಕೊಡದೆ ಒಂದು ಹತ್ತು ರೂಪಾಯಿಗೆ ಕೊಟ್ಟು ಟಿಕೆಟ್ ತಗೊಳ್ಳದೆ ಇದ್ದಿದ್ದರಿಂದ ಅದರಿಂದ ಏನು ಆರ್ ಟಿ ಸಿನೇ ಮುಳುಗೋಗುತ್ತೆ ಅಂತ ಹಾಗೇನಿಲ್ಲ, ಹಾಗೇನಾಗದೇ ಇರ್ಬೋದು. ಆದರೂ ನಿಯಮ ನಿಯಮವೇ, ಅದನ್ನು ಉಲ್ಲಂಘನೆ ಮಾಡಿದರೆ ಅದು ತಪ್ಪು ತಪ್ಪೆ, ಅದಕ್ಕೇನೋ ಒಂದು ಅದಕ್ಕೇನೋ ಒಂದು ಶಿಕ್ಷೆನೋ ಏನೋ ಒಂದು ಇದ್ದೇ ಇರುತ್ತೆ. ಅದು ಹಾಗೆ, ಅದೊಂದು ಹಾಗೆ ಅದೊಂದು ನಿಯಮ. ನಿಯಮ ನಿಯಮ ಅಂತಂದರೆ ಏನು? ಈ ನಿಯಮಗಳನ್ನೆಲ್ಲ ಯಾಕೆ ಮಾಡುವುದು? ಅದು ಶಾಸ್ತ್ರದಲ್ಲಾಗಲಿ ಅಥವಾ ಕಾನೂನಿನಲ್ಲಾಗಲಿ ನಿಯಮಗಳನ್ನು ಯಾಕೆ ಯಾತಕ್ಕಾಗಿ ಮಾಡ್ತಾರೆ ಅಂತ ಕೇಳಿದರೆ, ನಿಯಮಗಳನ್ನೇ ಮಾಡಲಿಲ್ಲ ಅಂತಂದರೆ ಮನುಷ್ಯನ ಒಂದು ಸ್ವಭಾವ ಹೇಗಿರುತ್ತೆ? ಇವತ್ತೊಂದು ದಿವಸ ಕೆಲಸ ಮಾಡ್ತಾನೆ, ನಾಳೆ ಮಾಡುವುದಿಲ್ಲ, ಅವನಿಷ್ಟ ಬಂದ ಹಾಗೆಲ್ಲ ಮಾಡಲಿಕ್ಕೆ ಶುರು ಮಾಡ್ತಾನೆ. ಹಾಗಾಗಬಾರದು ಅನ್ನೋದಕ್ಕೋಸ್ಕರವೇ ನಿಯಮಗಳನ್ನು ಮಾಡೋದು. ನಿಯಮ ಮಾಡಿದ ಮೇಲೆ ಅದರ ಅರ್ಥ ಏನು? ನಿನಗಿಷ್ಟ ಇದೆಯೋ ಇಲ್ವೋ ಇದನ್ನು ಮಾಡೋದು ಮಾಡಲೇಬೇಕು, ಬಿಟ್ಟರೆ ಅದು ತಪ್ಪು ಅಂತಾಗುತ್ತೆ. ಆವಾಗ ಮಾತ್ರವೇ ಅದನ್ನು ನಿಯಮ ಅಂತ ಹೇಳಿ ಹೇಳೋದು. ನಮ್ಮ ಇಷ್ಟ ಬಂದ ಹಾಗೆಲ್ಲ ಮಾಡಿದರೆ ಇವತ್ತು ಮಾಡ್ತೀನಿ ನಾಳೆ ಬಿಡ್ತೀನಿ, ನಾನು ಇಷ್ಟ ಬಂದಾಗ ಇವತ್ತು ಹೀಗೆ ಮಾಡ್ತೀನಿ ನಾಳೆ ಹಾಗೆ ಮಾಡ್ತೀನಿ ಅಂತಂದರೆ ಅದು ನಿಯಮ ಅಂತ ಅನಿಸ್ಕೊಳ್ಳೋದಿಲ್ಲ. ಹೀಗೆ ಮಾಡ್ತಾರೆ ಮನುಷ್ಯರು, ಆಗ ಅವ್ಯವಸ್ಥೆ ಆಗುತ್ತೆ ಅನ್ನೋದಕ್ಕೋಸ್ಕರವೇ ನಿಯಮವನ್ನು ಮಾಡೋದು. ಆದ್ದರಿಂದ ಇಲ್ಲೂ ಸಹ ಈ ಅದು ಲೌಕಿಕವಾದ ಕಾನೂನಿನಲ್ಲಿರುವುದು ಹಾಗೇನೆ. ಹೀಗೇ ಹೋಗಬೇಕು, ರಸ್ತೆಯಲ್ಲಿ ಹೋಗಬೇಕಾದ್ರೆ ಹೀಗೇ ಹೋಗಬೇಕು, ಹೀಗೇ ಪ್ರಯಾಣ ಮಾಡಬೇಕು, ಹೀಗೇ ಈ ಕೆಲಸವನ್ನು ಮಾಡಬೇಕು. ಈ ನಿಯಮಗಳನ್ನೆಲ್ಲ ಮಾಡಿದ್ದು ಯಾಕೆ ಅಂದರೆ, ಇಲ್ಲದೆ ಹೋದರೆ ಎಲ್ಲರೂ ಅವರವರ ಇಷ್ಟ ಬಂದಾಗ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ, ಒಬ್ಬೊಬ್ಬನ ಬುದ್ಧಿ ಒಂದೊಂದು ರೀತಿಯಾಗಿ ಇರುತ್ತೆ. ಆ ಬುದ್ಧಿ ವೈಚಿತ್ರ್ಯದಿಂದ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡಿದರೆ ಇಡೀ ದೇಶದ ದೇಶವೇ ಅವ್ಯವಸ್ಥಿತವಾಗಿ ಹೋಗುತ್ತೆ ಅನ್ನೋದಕ್ಕೋಸ್ಕರ ಯಾರು ಮಾಡಿದರೂ ಇದನ್ನು ಹೀಗೇ ಮಾಡಬೇಕು. ಒಂದು ವೇಳೆ ಇವನು ಹೀಗಲ್ಲ ಬೇರೆ ರೀತಿಯಾಗಿ ಮಾಡಬೇಕು ಅಂತ ಅಂದರೆ ಅದಕ್ಕೆ ಪುನಃ ಒಂದು ದೊಡ್ಡ ವ್ಯವಸ್ಥೆ ಇರುತ್ತೆ, ಅದನ್ನು ಮಾಡಿಕೊಂಡು ಬೇಕಾದರೆ ಬೇರೆ ಥರ ಮಾಡ್ಬೋದು. ಅದಕ್ಕೇನಾದರೂ ವಿಶೇಷವಾಗಿ ಏನಾದರೂ ಅನುಮತಿಯನ್ನು ಏನೋ ಒಂದು ತಗೊಳ್ಬೇಕು. ಎಲ್ಲರೂ ಹೀಗೆ ಹೋಗಬೇಕು ಅಂತಿದೆ, ಇಲ್ಲ ಇವನು ಹೀಗೆ ಹೋಗ್ಲಿಕ್ಕಾಗೋದಿಲ್ಲ ಬೇರೆ ಕಡೆಯಿಂದ ಹೋಗಬೇಕು ಅಂತಂದರೆ ಸುಮ್ಮನೆ ಇಷ್ಟ ಬಂದ ಹಾಗೆ ಹೋಗ್ಲಿಕ್ಕಾಗೋದಿಲ್ಲ. ಅದಕ್ಕೆ ಪುನಃ ಒಂದು ವ್ಯವಸ್ಥೆ ಇದೆ. ಆ ಇದರಲ್ಲಿ ಯಾರು ಮುಖ್ಯಸ್ಥರು ಇರ್ತಾರೋ ಅವರ ಅನುಮತಿ ತಗೊಳ್ಬೇಕು, ತಗೊಂಡು ಹೋಗಬೇಕು, ಆವಾಗ ಬೇಕಾದರೆ ಹೋಗ್ಬೋದು. ಇಲ್ಲೂ ಸಹ ಹಾಗೆ, ಶಾಸ್ತ್ರದಲ್ಲೂ ಹಾಗೆ, ಇದು ಲೋಕದಲ್ಲಿರುವಂತಹ ವಿಷಯವೇ, ಶಾಸ್ತ್ರಗಳಲ್ಲೂ ಹಾಗೇನೆ. ಅದು ಲೌಕಿಕವಾದಂತಹ ಜೀವನಕ್ಕೆ ಸಂಬಂಧಪಟ್ಟಿದ್ದು ಕಾನೂನು, ಇದು ಧಾರ್ಮಿಕವಾದಂತಹ ಜೀವನಕ್ಕೆ ಸಂಬಂಧಪಟ್ಟಿದ್ದು. ಆದ್ದರಿಂದ ಇಲ್ಲೂ ಸಹ ನಿಯಮ ನಿಯಮವೇ. ಆದ್ದರಿಂದ ಒಂದು ದಿವಸ ಮಾಡದೇ ಇದ್ರಿಂದ ಏನಂತೆ ಅಂತ ಕೇಳಲಿಕ್ಕಾಗುವುದೇ ಇಲ್ಲ. ಅದು ಒಂದು ದಿವಸ ಮಾಡದೇ ಇದ್ದರೂ ಅದು ಮಾಡದೇ ಇರುವ ಹಾಗೇನೆ ಆಗುತ್ತೆ. ಅದರಿಂದ ಅದು ಶಾಸ್ತ್ರ ವಿರುದ್ಧ ಅಂತಲೇ ಆಗುತ್ತೆ. ಆದ್ದರಿಂದ ಈ ಒಂದು ಆಚರಣೆ ಮನುಷ್ಯನಿಗೆ ಅತ್ಯಂತ ಅವಶ್ಯಕ. ಅದರೊಳಗೂ ವಿಶೇಷವಾಗಿ ಬ್ರಾಹ್ಮಣನಿಗೆ ಇಂತಹ ಒಂದು ಧಾರ್ಮಿಕವಾದಂತಹ ಆಚರಣೆ ಅನ್ನುವುದು ಅತ್ಯಂತ ಅವಶ್ಯಕ. ಇದನ್ನು ಶಾಸ್ತ್ರವು ಇಂತಹ ಒಂದು ದೊಡ್ಡ ಜವಾಬ್ದಾರಿಯನ್ನು ಶಾಸ್ತ್ರವು ಕೊಟ್ಟಿದೆ. ಹಾಗಾಗಿ ಸಕಾಲದಲ್ಲಿ ಉಪನಯನವನ್ನು ಮಾಡಿಕೊಂಡು ಈಗ ಹೇಳಿದ ಹಾಗೆ ಗಾಯತ್ರಿ ಉಪಾಸನಾದಿಗಳನ್ನೆಲ್ಲ ಮಾಡ್ತಾ ತಾನು ವೇದೋಕ್ತ ಕರ್ಮಗಳನ್ನು ಅನುಷ್ಠಾನ ಮಾಡ್ತಾ ಶ್ರದ್ಧೆಯಾಗಿ ಬೇರೆಯವರಿಗೂ ಸಹ ಇದನ್ನು ಉಪದೇಶ ಮಾಡಬೇಕು, ಅವರಿಗೂ ಸಹ ಸನ್ಮಾರ್ಗವನ್ನು ತೋರಿಸಿ ಎಲ್ಲರೂ ಸಹ ಧರ್ಮ ಮಾರ್ಗವನ್ನು ಅನುಸರಿಸುವಂತೆ ಮಾಡುವಂತಹ ಒಂದು ಜವಾಬ್ದಾರಿಯನ್ನು ಶಾಸ್ತ್ರವು ಬ್ರಾಹ್ಮಣನಿಗೆ ಕೊಟ್ಟಿದೆ. ಆದ್ದರಿಂದ ಈ ರೀತಿಯಂಥ ಒಂದು ದೊಡ್ಡ ಜವಾಬ್ದಾರಿ ಬ್ರಾಹ್ಮಣನಿಗೆ ಇದೆ. ಕೆಲವರೆಲ್ಲ ಹೇಳ್ತಾ ಇರ್ತಾರೆ ಲೋಕದಲ್ಲಿ, ಈ ಶಾಸ್ತ್ರಗಳು ಅದು ಇದೆಲ್ಲ ಅದೆಲ್ಲ ಬ್ರಾಹ್ಮಣರು ಬರ್ಕೊಂಡಿದ್ದು, ಅವರವರು ಇಷ್ಟ ಬಂದಾಗ ಅವರು ಬರ್ಕೊಂಡಿದ್ದಾರೆ ಅಂತ ಕೆಲವರು ಹೇಳ್ತಿರ್ತಾರೆ. ಆದರೆ ಯಾರೂ ಸಹ ಅವರು ಇಷ್ಟ ಬಂದಾಗ ಬರ್ಕೊಂಡಿದ್ದಲ್ಲ ಶಾಸ್ತ್ರಗಳನ್ನು. ಕೆಲವರು ಹೀಗೆಲ್ಲ ಮಾತಾಡ್ತಿರ್ತಾರೆ ಎಲ್ಲ ಕಡೆ, ಏ ಶಾಸ್ತ್ರಗಳಲ್ಲಿ ಹೀಗಿದೆ ಹೀಗೆ ಮಾಡಬೇಕು ಅಂತ ಹೇಳಿದಾಗ, ಆ ಅದೆಲ್ಲ ಅವರು ಬರ್ಕೊಂಡಿದ್ದು, ಅವರು ಅವ್ರಿಗೆ ಇಷ್ಟ ಬಂದಾಗೆಲ್ಲ ಬರ್ಕೊಂಡ್ಬಿಟ್ಟಿದ್ದಾರೆ, ಅದನ್ನು ನಾವೆಲ್ಲ ಯಾಕೆ ಮಾಡಬೇಕು ಅಂತ ಕೆಲವರು ಹೀಗೆಲ್ಲ ಮಾತಾಡೋದುಂಟು. ಆದರೆ ಶಾಸ್ತ್ರಗಳನ್ನು ಬ್ರಾಹ್ಮಣರು ಅವರು ಇಷ್ಟ ಬಂದಾಗ ಬರ್ಕೊಂಡಿದ್ದಲ್ಲ. ಯಾಕಂದರೆ ಹಾಗೆ ಹೇಳುವುದಾದರೆ ಈಗ ಶಾಸ್ತ್ರ ಏನು ಹೇಳ್ತಾ ಇದೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು, ಅದು ಮಳೆಗಾಲ ಬೇಕಾದರೂ ಆಗಲಿ, ಚಳಿಗಾಲ ಬೇಕಾದರೂ ಆಗಲಿ, ಬೇಸಿಗೆ ಬೇಕಾದರೂ ಆಗಲಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು, ತಕ್ಷಣ ಸ್ನಾನ ಮಾಡಬೇಕು, ಸಂಧ್ಯಾ ವಂದನೆಯನ್ನು ಮಾಡಬೇಕು, ಇಷ್ಟು ಜಪಾನುಷ್ಠಾನವನ್ನು ಮಾಡಬೇಕು, ಸೂರ್ಯೋದಯಕ್ಕಿಂತ ಮೊದಲು ಅರ್ಘ್ಯವನ್ನು ಕೊಡಬೇಕು, ಹೀಗೆಲ್ಲ ಬೇರೆ ಬೇರೆ ನಿಯಮಗಳನ್ನೆಲ್ಲ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಹೀಗೆ ಆವಾಗ ಒಂದು ವೇಳೆ ನಾವೇ ಬರ್ಕೊಳ್ಳುವುದಾದರೆ ಹೀಗೆ ಬರ್ಕೊಳ್ತಿರ್ಲಿಲ್ಲ, ಮನುಷ್ಯರು ಹಾಗೆ ಬರ್ಕೊಳ್ತಿರ್ಲಿಲ್ಲ. ಬೆಳಗ್ಗೆ ಹತ್ತು ಗಂಟೆಗೆ ಎದ್ದರೆ ಸಾಕು, ಆ ನಂತರ ಸ್ನಾನ ಮಾಡಿದರೂ ಮಾಡ್ಬೋದು, ಮಾಡದೇ ಇದ್ದರೂ ಪರವಾಗಿಲ್ಲ, ಎದ್ದ ತಕ್ಷಣ ಬೇಕಾದರೆ ತಿಂಡಿ ತಿನ್ಬೋದು, ಇಷ್ಟೆಲ್ಲ ಮಾಡಬೇಕು, ಬೆಳಗ್ಗೆ ಇಷ್ಟೆಲ್ಲ ಇಷ್ಟೊತ್ತಿಗೆ ಏಳಬೇಕು, ಇಷ್ಟೆಲ್ಲ ಜಪ ಮಾಡಬೇಕು, ಇಷ್ಟು ಅನುಷ್ಠಾನ ಮಾಡಬೇಕು, ಅಥವಾ ಏನಾದರೂ ವಿಶೇಷವಾದಂತಹ ಉಪದೇಶಗಳನ್ನು ಏನಾದರೂ ತಗೊಂಡ್ರೆ ಅದನ್ನೆಲ್ಲ ಜಪ ಮಾಡಬೇಕು, ಒಂದೊಂದನ್ನು ಇಷ್ಟಿಷ್ಟು ಸಂಖ್ಯೆಯಲ್ಲಿ ಅನುಷ್ಠಾನ ಮಾಡಬೇಕು.